Sir S R Srinivas ಮತ್ತೆ ಗೌರಿಶಂಕರ್ ಕಾಂಗ್ರೆಸ್ಗೆ ಹೋಗಿ ಏನಾದ್ರು ತಪ್ಪು ಮಾಡಿದ್ರ ಸರ್?
ಹೊಂದಾಣಿಕೆಯಿಂದ JDS ಹಿನ್ನಡೆ ಆಗಿದೆಯಾ ಸರ್? ಬಿಜೆಪಿ ಹೊಂದಾಣಿಕೆಯಿಂದ JDS ಗೆ ಹಿನ್ನಡೆ ಆಗಿದೆಯಾ?
ಬಿಜೆಪಿ JDS ಹೊಂದಾಣಿಕೆ ಆಗತ್ತಾ ಜೆಡ್ಪಿಯಲ್ಲಿ ಅಂತ ಸರ್?
ಬಿಜೆಪಿ JDS ಹೊಂದಾಣಿಕೆಯಿಂದ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಹೊಂದಾಣಿಕೆ ಆಗಿರ್ತಕ್ಕಂಥದ್ದು. ಇಲ್ಲಿ ಎರಡೂ ಪಕ್ಷಕ್ಕೂ ಕೂಡ ಅನುಕೂಲ ಆಗಿದೆ. ಅದು ಬಹುಶಃ ಕಳೆದ ಎಂ ಪಿ ಚುನಾವಣೆಯಲ್ಲಿ ಸಾಬೀತಾಗಿದೆ.
Sir S R Srinivas Gowrishankar
December ನಂತರ sir sir
S R Srinivas.
ಕಾಂಗ್ರೆಸ್ಗೆ ಹೋಗಿದ್ದಾರೆ, ಮತ್ತೆ ಅವ್ರು ಏನಾದ್ರು ಹೋಗಿ ತಪ್ಪು ಮಾಡಿದ್ರೆ ಮತ್ತೆ ಏನಾದ್ರು ಆಹ್ವಾನ ಮಾಡ್ತೀರಾ ಸರ್ ಅವ್ರು ಬರೋ ಹಾಗಿದ್ರೆ?
ಒಂದ್ ನಿಮಿಷ ಸರ್.
ನಮ್ಮ ಪಕ್ಷದಲ್ಲಿ ಈಗಾಗಲೇ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಗುಬ್ಬಿಯಿಂದ ನಾಗರಾಜ್ರವರು ಕಣಕ್ಕಿಳಿದಿದ್ರು, ಕೆಲಸ ಮಾಡಿದ್ದಾರೆ, ದುಡಿದಿದ್ದಾರೆ. ಈಗಲೂ ಕೂಡ ಸಂಘಟನೆ ನಿರಂತರವಾಗಿ ಅವರ ಲೀಡರ್ಶಿಪ್ ಅಲ್ಲಿ ಗುಬ್ಬಿ ತಾಲೂಕಲ್ಲಿ ಸಾಗ್ತಾ ಇದೆ. ಹಾಗಾಗಿ ಇವೆಲ್ಲವೂ ಕೂಡ ಈಗ ಅಪ್ರಸ್ತುತ.
ಗ್ರಾಮಾಂತರಕ್ಕೆ ಗ್ರಾಮಾಂತರಕ್ಕೆ ಸಾರಥಿ ಯಾರು ಸರ್?
ಗ್ರಾಮಾಂತರ ಸರ್.
ಡಿಸೆಂಬರ್ ಅಲ್ಲಿ ಸರ್ ಸರ್ ಒಂದ್ ನಿಮಿಷ, ಡಿಸೆಂಬರ್ ಅಲ್ಲಿ ಬಿಜೆಪಿ ಮತ್ತು JDS ಸರ್ಕಾರ ಬರುತ್ತೆ ಅನ್ನುವಂತ ಮಾತು ಆತರ ಇದೆ, ಆತರ ಸಾಧ್ಯತೆ ಇದೆಯಾ ಅಂತ?
ಗ್ರಾಮಾಂತರಕ್ಕೆ ಸಾರಥಿ
ನೋ ನೋಡೋಣ, ನೀವೆಲ್ಲ ಮಾಧ್ಯಮ ಸ್ನೇಹಿತರು ಬಹಳ ಬುದ್ಧಿವಂತರು, ಎಲ್ಲ ವಿಚಾರ ನಮಗಿಂತ ಮುಂಚೆ ನೀವು ಗ್ರಹಿಕೆ ಮಾಡ್ಕೊಳ್ತಾ ಇರ್ತೀರಿ.
ಸರ್ ಗ್ರಾಮ ಸರ್ ತುಮಕೂರು
ನವೆಂಬರ್ ಕಳೆದ ಮೇಲೆ ಏನೇನಾಗುತ್ತೆ ನೋಡೋಣ.
ಸರ್ ತುಮಕೂರು sir S R Srinivas ಮತ್ತೆ ಗೌರಿಶಂಕರ್ ಕಾಂಗ್ರೆಸ್ಗೆ ಹೋಗಿ ಏನಾದ್ರು ತಪ್ಪು ಮಾಡಿದ್ರ ಸರ್?
ಬಿಜೆಪಿ ಹೊಂದಾಣಿಕೆಯಿಂದ JDS ಹಿನ್ನಡೆ ಆಗಿದೆಯಾ ಸರ್? ಬಿಜೆಪಿ ಹೊಂದಾಣಿಕೆಯಿಂದ JDS ಗೆ ಹಿನ್ನಡೆ ಆಗಿದೆಯಾ?
ಬಿಜೆಪಿ JDS ಹೊಂದಾಣಿಕೆ ಆಗತ್ತಾ ಜೆಡ್ಪಿಯಲ್ಲಿ ಅಂತ sir?
BJP JDS ಹೊಂದಾಣಿಕೆಯಿಂದ ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಹೊಂದಾಣಿಕೆ ಆಗಿರ್ತಕ್ಕಂಥದ್ದು. ಇಲ್ಲಿ ಎರಡೂ ಪಕ್ಷಕ್ಕೂ ಕೂಡ ಅನುಕೂಲ ಆಗಿದೆ. ಅದು ಬಹುಶಃ ಕಳೆದ ಎಂ ಪಿ ಚುನಾವಣೆಯಲ್ಲಿ ಸಾಬೀತಾಗಿದೆ.
Sir S R Srinivas Gowrishankar ಕಾಂಗ್ರೆಸ್ಗೆ ಹೋಗಿದ್ದಾರೆ,
S R Srinivas.
ಸರ್
ಮತ್ತೆ ಅವ್ರು ಏನಾದ್ರು ಹೋಗಿ ತಪ್ಪು ಮಾಡಿದ್ರೆ ಮತ್ತೆ ಏನಾದ್ರು ಆಹ್ವಾನ ಮಾಡ್ತೀರಾ ಸರ್ ಅವ್ರು ಬರೋ ಹಾಗಿದ್ರೆ?
ನಮ್ಮ ಪಕ್ಷದಲ್ಲಿ ಈಗಾಗಲೇ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಗುಬ್ಬಿಯಿಂದ ನಾಗರಾಜ್ರವರು ಕಣಕ್ಕಿಳಿದಿದ್ರು, ಕೆಲಸ ಮಾಡಿದ್ದಾರೆ, ದುಡಿದಿದ್ದಾರೆ. ಈಗಲೂ ಕೂಡ ಸಂಘಟನೆ ನಿರಂತರವಾಗಿ ಅವರ ಲೀಡರ್ಶಿಪ್ ಅಲ್ಲಿ ಗುಬ್ಬಿ ತಾಲೂಕಲ್ಲಿ ಸಾಗ್ತಾ ಇದೆ. ಹಾಗಾಗಿ ಇವೆಲ್ಲವೂ ಕೂಡ ಈಗ ಅಪ್ರಸ್ತುತ.
ಗ್ರಾಮಾಂತರಕ್ಕೆ ಗ್ರಾಮಾಂತರಕ್ಕೆ ಸಾರಥಿ ಯಾರು ಸರ್?
ಗ್ರಾಮಾಂತರ ಸರ್.
ಡಿಸೆಂಬರ್ ಅಲ್ಲಿ ಸರ್ ಸರ್ ಒಂದ್ ನಿಮಿಷ, ಡಿಸೆಂಬರ್ ಅಲ್ಲಿ ಬಿಜೆಪಿ ಮತ್ತು JDS ಸರ್ಕಾರ ಬರುತ್ತೆ ಅನ್ನುವಂತ ಮಾತು ಆತರ ಇದೆ, ಆತರ ಸಾಧ್ಯತೆ ಇದೆಯಾ ಅಂತ?
ಗ್ರಾಮಾಂತರಕ್ಕೆ ಸಾರಥಿ
ನೋ ನೋಡೋಣ, ನೀವೆಲ್ಲ ಮಾಧ್ಯಮ ಸ್ನೇಹಿತರು ಬಹಳ ಬುದ್ಧಿವಂತರು, ಎಲ್ಲ ವಿಚಾರ ನಮಗಿಂತ ಮುಂಚೆ ನೀವು ಗ್ರಹಿಕೆ ಮಾಡ್ಕೊಳ್ತಾ ಇರ್ತೀರಿ.
ಸರ್ ಗ್ರಾಮ ಸರ್ ತುಮಕೂರು
ನವೆಂಬರ್ ಕಳೆದ ಮೇಲೆ ಏನೇನಾಗುತ್ತೆ ನೋಡೋಣ.
ಸರ್ ತುಮಕೂರು.